ಬೇಕು. ವ್ಯಾಪಾರ ಮಾಡುವ ಜಾಗ ಬೇಕೇ ಬೇಕು. ಕರುನಾಡು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟಕ್ಕೆ ಬೇಕೇ ಬೇಕು. ಮಾರಾಟ ಮಾಡುವ ನಮ್ಮ ಜಾಗಕ್ಕೆ, ನಾವು ಮಾರಾಟ ಮಾಡುವ ಜಾಗ ಬೇಕೇ ಬೇಕು.
ಹೆಸರು ಸುರೇಶ್ ಅಂತೇಳಿ, ರಾಜ್ಯಾಧ್ಯಕ್ಷರು. ಇಲ್ಲೇನಾಗಿದೆ ಅಂದ್ರೆ, ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ಬೀದಿ ವ್ಯಾಪಾರಿಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಅದು ಆಗ್ಬಾರ್ದು. ಸೆಪ್ಟೆಂಬರ್ 15ಕ್ಕೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ಯಾವುದೇ ಫುಟ್ಪಾತ್ ಅಲ್ಲಿ ಬೀದಿ ವ್ಯಾಪಾರಿಗಳು ಇರಬಾರ್ದು ಅಂತ ಡೆಡ್ ಲೈನ್ ಕೊಟ್ಟಿದ್ದಾರೆ. ಅದು ಆಗ್ಬಾರ್ದು. ಬೀದಿ ವ್ಯಾಪಾರಿಗಳು ಅವರ ಹಕ್ಕು ಪಡೆಯೋದಕ್ಕೋಸ್ಕರ ಎಲ್ಲ ಇಲ್ಲಿ ಬಂದಿದೀವಿ. ಏನಾಗ್ತಿದೆ ಅಂದ್ರೆ, ಇಲ್ಲಿ ಬೀದಿ ವ್ಯಾಪಾರಿಗಳಿಗೆ ವರ್ಷಾನುಗಟ್ಲೆಯಿಂದ ಇತಿಹಾಸ ಇದೆ. ಬೀದಿ ವ್ಯಾಪಾರಿಗಳಿಗೆ ಇವತ್ತಿಂದ ಇಲ್ಲಿ ಇರೋ ಇತಿಹಾಸ ಅಲ್ಲ ಇದು. ಬೀದಿ ವ್ಯಾಪಾರಿಗಳು ರಾಜ ಮಹಾರಾಜ ಕಾಲದಲ್ಲಿ ಚಿನ್ನ, ವಜ್ರ, ವೈಡೂರ್ಯ, ಬೆಳ್ಳಿ ಎಲ್ಲ ಫುಟ್ಪಾತ್ ಅಲ್ಲಿ ಮಾರ್ತಾ ಇದ್ರು ಒಂದ್ ಟೈಮಲ್ಲಿ. ಇವಾಗ ನಮ್ಮ ಬೀದಿ ವ್ಯಾಪಾರಿಗಳು ಬಟ್ಟೆ ಬರೆ ಹಾಳು ಮುಳು ಮಾರ್ತಾ ಇದ್ರು ಹೊಟ್ಟೆಪಾಡಿಗೋಸ್ಕರ. ಅವ್ರನ್ನ ಕಳ್ಸೋದು ಎಷ್ಟು ಸರಿ? ಹೈಕೋರ್ಟ್ ಆರ್ಡರ್ ಇದೆ, ಕಾನೂನು ಇದೆ. 2014 ಆಕ್ಟ್ ಪ್ರಕಾರ ಬೀದಿ ವ್ಯಾಪಾರಿಗಳಿಗೆ ಸರ್ವೆ ಮಾಡಬೇಕು, ID card ಪ್ರಮಾಣ ಪತ್ರ ನೀಡಬೇಕು, ನಂತರ ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ರೂಲ್ ಇದೆ. ಇವರು ವೆಂಡಿಂಗ್ ಝೋನ್ ಮಾಡ್ದೇನೆ ಆಕ್ಟ್ ಬಿಟ್ಬಿಟ್ಟು ಸ್ಕೀಮ್ ಇಟ್ಕೊಂಡು ಹೊರಟಿದ್ದಾರೆ. ಗಾಡಿಗಳು ಕೊಡ್ತೀವಿ, ಗಾಡಿಗಳು ತಗೊಂಡೋಗಿ ರೋಡಲ್ಲಿ ಓಡಿಸಿ, ಗಾಡಿಗಳು ತಗೊಂಡೋಗಿ ನಾವು ಕೂಡ ಜಾಗದಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡಿ, ಈ ತರ ಹೇಳಿ ಮುಖ್ಯಮಂತ್ರಿಯವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆದ್ರೆ ಒಂದು ಬೀದಿ ವ್ಯಾಪಾರಿಗಳಲ್ಲಿ ಎಷ್ಟು ಜನ ಗಾಡಿ ಓಡಿಸ್ತಾರೆ? ಹೆಣ್ಮಕ್ಳು, ವಯಸ್ಸಾದವರು ಇವರೆಲ್ಲ ಗಾಡಿ ಓಡಿಸ್ತಾರ? ಆಗುತ್ತಾ ಅವ್ರ ಕೈಯಲ್ಲಿ? ಯೋಚನೆ ಮಾಡಿ, ಅವ್ರ ಕೈಯಲ್ಲಿ ಆಗಲ್ಲ. ವಯಸ್ಸಾದವರೆಲ್ಲ ಜೀವನ ಮಾಡ್ತಾ ಇರೋದು ಬೀದಿ ವ್ಯಾಪಾರಿಗಳು. ಯಾರು ಎಲ್ಲ ವಯಸ್ಸಲ್ಲಿ ಇರೋರು ಯಾರು ವ್ಯಾಪಾರ ಮಾಡ್ತಾ ಇಲ್ಲ. ಅವರಿಗೆ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ಏನಿದೆ ಆಸ್ ಪರ್ ರೂಲ್ ಏನಿದೆ, ಟೌನ್ ವೆಂಡಿಂಗ್ ಕಮಿಟಿ ಮುಖಾಂತರ ಬೀದಿ ವ್ಯಾಪಾರಿಗಳಿಗೆ ವೆಂಡಿಂಗ್ ಝೋನ್ ಮಾಡಬೇಕು ಅಂತಿದೆ. ವೆಂಡಿಂಗ್ ಝೋನ್ ಮಾಡಿ ಅವ್ರಿಗೆ ಸ್ಥಳಾವಕಾಶ ಮಾಡ್ಕೊಡಿ ಬೀದಿ ವ್ಯಾಪಾರಿಗಳಿಗೆ. ನೀವು ಅದನ್ನ ಬಿಟ್ಬಿಟ್ಟು ಗಾಡಿಗಳು ಕೊಡ್ತೀವಿ ನಾವು ತಗೊಂಡೋಗಿ, 27,000 ಜನ ಸರ್ವೆ ಮಾಡಿದೀವಿ, 3,700 ಚಿಲ್ಲರೆ ಜನಕ್ಕೆ ಗಾಡಿಗೆ ಅಪ್ಲೈ ಮಾಡಿದ್ದಾರೆ. ಖಂಡಿತ ಗಾಡಿ ಅಪ್ಲೈ ಮಾಡೋರಲ್ಲ, ಗಾಡಿ ಓಡಿಸೋರು. ಗಾಡಿ ಓಡ್ಸಕ್ ಬರ್ದಿರೋರು ಯಾರು ಅಪ್ಲೈ ಮಾಡೇ ಇಲ್ಲ. ಹಾಗಾಗಿ ನೀವು ಬರೀ 27,000 ಅಂತ ಇದ್ದೀರಾ. ಬೆಂಗಳೂರಲ್ಲಿ 1.25 ಲಕ್ಷ ಜನ ಬೀದಿ ವ್ಯಾಪಾರಿಗಳು ಇದ್ದಾರೆ. ಆದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು, ಸರ್ವೆ ಮಾಡಿರೋದು ಸರಿಯಾಗಿ ಅಧಿಕಾರಿಗಳು ಸರ್ವೆ ಮಾಡಿಲ್ಲ. ಇದಕ್ಕೆ ಸುಮಾರು ಬಾರಿ ಮನವಿಗಳು ಕೊಟ್ಟಿದೀವಿ, ಮುಖ್ಯಮಂತ್ರಿಯವ್ರಿಗೂ ಕೊಟ್ಟಿದೀವಿ, ಉಪಮುಖ್ಯಮಂತ್ರಿಯವ್ರಿಗೂ ಕೊಟ್ಟಿದೀವಿ, ಆಮೇಲೆ BBMP ಕಮಿಷನರ್ಗೂ ಕೊಟ್ಟಿದೀವಿ. ಬಟ್ ಯಾವುದೇ ಅಧಿಕಾರಿ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಬೀದಿ ವ್ಯಾಪಾರಿಗೆ ಆಕ್ಟ್ ಇದೆ, 2014 ಆಕ್ಟ್ ಕಾನೂನು ಇದೆ.
ಆಕ್ಟ್ ಏನ್ ಹೇಳುತ್ತೆ ಅಧ್ಯಕ್ಷ?
ಆಕ್ಟ್ ಬಂದು ಬೀದಿ ವ್ಯಾಪಾರಿಗಳಿಗೆ ಟೌನ್ ವೆಂಡಿಂಗ್ ಕಮಿಟಿಯಿಂದ ರಚನೆ ಆಗಿದೆ. ಟೌನ್ ವೆಂಡಿಂಗ್ ಕಮಿಟಿ ಇವಾಗ ಮುಗ್ದೋಗಿರೋದ್ರಿಂದ ಎಲೆಕ್ಷನ್ ಆಗಿ ರಚನೆ ಆಗ್ಬೇಕು. ರಚನೆ ಆದ ನಂತರ ಅವರಿಗೆ ID card ಪ್ರಮಾಣ ಪತ್ರ ನೀಡಬೇಕು. ಅದಾದ ನಂತರ ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಅವರಿಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಅವರಿಗೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತ ಟೌನ್ ವೆಂಡಿಂಗ್ ಇದು 2014 ಆಕ್ಟ್ ಹೇಳುತ್ತೆ.
ಬಿಬಿಎಂಪಿ ಆಯುಕ್ತರಿಗೆ ಹೇಳ್ತೀರಾ ಮನವಿನ, ಇಲ್ಲ ಉಪಮುಖ್ಯಮಂತ್ರಿಗಳಿಗೆ ಹೇಳ್ತೀರಾ, ನಗರಾಭಿವೃದ್ಧಿ ಸಚಿವರಿಗೆ?
ಸರ್, ನಾವು ಉಪ ಮುಖ್ಯಮಂತ್ರಿಯವ್ರಿಗೂ ಹೇಳ್ತಿದೀವಿ, ಸಿದ್ದರಾಮಯ್ಯ ಅವ್ರಿಗೂ ಹೇಳ್ತಾ ಇದೀವಿ, ಮತ್ತೆ ಬಿಬಿಎಂಪಿ ಕಮಿಷನರ್ ಅವ್ರಿಗೂ ಹೇಳ್ತಾ ಇದೀವಿ. ಎತ್ತಂಗಡಿ ಫಸ್ಟ್ ನಿಲ್ಸಿ. ಸರ್ವೆ ಮಾಡಿದೀರಾ, ಸರ್ವೆ ಮಾಡಿದವ್ರನ್ನ ಎತ್ತಂಗಡಿ ಮಾಡ್ತಾ ಇದೀರಾ, ಇದು ಎಷ್ಟು ಮಟ್ಟಿಗೆ ನ್ಯಾಯ? ಕಾನೂನಲ್ಲಿ ಏನಿದೆ, ಬೀದಿ ವ್ಯಾಪಾರ ಒಂದು ದಾಖಲಾತಿ ಇದ್ದಲ್ಲಿ, ಯಾವುದೇ ಸ್ಟೇಟ್ ಅಲ್ಲಿ ಆಗಲಿ ಒಂದು ದಾಖಲಾತಿ ಇದ್ದಲ್ಲಿ ಅಂತವರಿಗೆ ID card ಪ್ರಮಾಣ ಪತ್ರ ಕೊಡ್ಬೇಕು ಅಂತಿದೆ. ಆದ್ರೆ ನೀವು ರೇಷನ್ ಕಾರ್ಡ್ ಕಂಪಲ್ಸರಿ ಅಂತ ಮಾಡಿ ಎಷ್ಟೋ ಜನಕ್ಕೆ ID card ಪ್ರಮಾಣ ಪತ್ರ ಕೊಟ್ಟಿಲ್ಲ. ಎಷ್ಟೋ ಜನ ಹತ್ರ ರೇಷನ್ ಕಾರ್ಡ್ ಇಲ್ಲ ಬೀದಿ ವ್ಯಾಪಾರಿಗಳ ಹತ್ರ. ಬೇರೆ ಸ್ಟೇಟ್ ಅವ್ರು ಬಿಡಿ, ನಮ್ಮ ಸ್ಟೇಟ್ ಅವರನ್ನೇ ಎಷ್ಟೋ ಜನ ಕರ್ನಾಟಕರು ಇಲ್ಲಿ ಲೋಕಲ್ ಇರೋರೆ ಅವ್ರುಗಳಿಗೆನೆ ಯಾವ್ದನ್ನು ರೇಷನ್ ಕಾರ್ಡ್ ಇಲ್ಲ ತುಂಬಾ ಜನ ಹತ್ರ. ಇದನ್ನ ಮಾಡಿ ಅಂತೇಳಿ ನಾವು ಸ್ಪೆಷಲ್ ಕಮಿಷನರ್ ಹತ್ರ ಸುಮಾರು ಸತಿ ಮನವಿ ಮಾಡಿದೀವಿ, ಅವ್ರು ಅದಕ್ಕೆ ತಲೆ ಹಾಕೊಂಡಿಲ್ಲ. ಅವರು ಲಾಸ್ಟ್ ಅಲ್ಲಿ ಮೀಟಿಂಗ್ ಮಾಡಿದಾಗ ಫಸ್ಟ್ ನಮ್ಮ ಏನು town vending committee last moment ಅಲ್ಲಿ ಮೀಟಿಂಗ್ ಮಾಡಿದ್ರು, ಅವಾಗ್ಲೂ ಹೇಳಿದ್ರು ನಾವು ಮಾಡ್ಕೊಡ್ತೀವಿ ರೇಷನ್ ಕಾರ್ಡ್ ಅಂತ ಹೇಳಿ ಸುಳ್ಳು ಹೇಳಿ ಇವತ್ತಿನವರೆಗೂ ಯಾವ್ದು ರೇಷನ್ ಕಾರ್ಡ್ ಮಾಡ್ಕೊಟ್ಟಿಲ್ಲ ಬೀದಿ ವ್ಯಾಪಾರಿಗಳಿಗೆ.
ಕಡೆಯದಾಗಿ ಮುಖ್ಯವಾಗಿ ಬೇಡಿಕೆ ಏನ್ ಹೇಳಿ, ಏನ್ ಆಗ್ರಹ ಮಾಡ್ತೀರಾ?
ನಮ್ಮ ಬೇಡಿಕೆ 17 ಬೇಡಿಕೆ ಇದೆ, ಒಂದಲ್ಲ. ಒಂದು, ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ಬೀದಿ ವ್ಯಾಪಾರಿನ ಯಾವುದೇ ಪರ್ಯಾಯ ವ್ಯವಸ್ಥೆ ಇಲ್ಲದೆ ತೆರವುಗೊಳಿಸಬಾರ್ದು, ಅವರಿಗೆ ಜಾಗ ಮಾಡ್ಕೊಡ್ಬೇಕು, ಅವರಿಗೆ ವೆಂಡಿಂಗ್ ಝೋನ್ ಮಾಡ್ಕೊಡ್ಬೇಕು, ಇದು ಮೊದಲನೇದು. ಎರಡನೇದು, ಪಟ್ಟಣ ವ್ಯಾಪಾರ ಸಮಿತಿ ವ್ಯಾಪಾರ ಅವರಿಂದನೇ ಬೀದಿ ವ್ಯಾಪಾರಿಗಳ ಹಕ್ಕು ನಿರ್ಣಯ ಆಗಬೇಕು, ಬೇರೆ ಯಾರಿಂದನೂ ನಿರ್ಣಯ ಆಗಬಾರ್ದು. ಯಾಕಂದ್ರೆ ಕೋರ್ಟ್ ಆಕ್ಟ್ ಇರೋದೇ ಹಂಗೆ ಆಕ್ಟ್ ಅಲ್ಲಿ. ಮೂರನೇದು ಪಟ್ಟಣ ವ್ಯಾಪಾರ ಹಕ್ಕು ನಿರ್ಣಯ. ನಾಲ್ಕನೇದು, ಬೀದಿ ಬದಿ ವ್ಯಾಪಾರಿಗಳು ಪೂರ್ತಿ ಪ್ರಮಾಣದ ಸರ್ವೆ ಆಗಬೇಕು. ಮೈನ್ ಅದೇ ಆಗಿಲ್ಲ ಸರ್ವೆ. ಈ ಸರ್ವೆನ ಮಾಡಿ ಫಸ್ಟ್ ಪ್ರತಿಯೊಬ್ಬ ಬೀದಿ ವ್ಯಾಪಾರಿಗೂ ಹಕ್ಕು ಸಿಗ್ಬೇಕು. ಇಲ್ಲೇನಾಗಿದೆ ಅಂದ್ರೆ ಬೀದಿ ವ್ಯಾಪಾರಿನ ಅವ್ರಿಗೆ ಎಷ್ಟು ಬೇಕಷ್ಟು ಮೇನ್ ರೋಡ್ ಅಲ್ಲಿ ಎಲ್ಲ ಒಬ್ಬೊಬ್ಬರನ್ನ ಸರ್ವೆ ಮಾಡಿ 27,000 ಜನ ಮಾತ್ರ ಲೆಕ್ಕ ಕೊಡ್ತಾ ಇದ್ದಾರೆ. ಮಿಕ್ಕವ್ರನ್ನ ಯಾರು ಕೊಡೋರು, ಯಾರು ಲೆಕ್ಕ ಹಾಕೋರು? ಅವರೆಲ್ಲ ಬೀದಿ ವ್ಯಾಪಾರಿಗಳಲ್ವಾ? ಅವ್ರನ್ನೆಲ್ಲ ಎಲ್ಲಿಗೆ ಓಡಿಸ್ತೀರಾ? ಅವ್ರಿಗೆ ಏನ್ ಕೊಡ್ತೀರಾ? ಅವ್ರಿಗೆ ಅವ್ರು ಯಾವ ತರ ಜೀವನ ಮಾಡ್ಬೇಕು? ಇದನ್ನ ಸರ್ಕಾರದವರು ಅರ್ಥ ಮಾಡ್ಕೋಬೇಕು, ಅಧಿಕಾರಿಗಳು ಮೊದಲು ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯತೆನೇ ಇದಕ್ಕೆ ಕಾರಣ. ಬೀದಿ ವ್ಯಾಪಾರಿಗಳು ಮೂಲೆ ಗುಂಪಾಗ ಕಾರಣ ಅಧಿಕಾರಿಗಳೇ. ಅಧಿಕಾರಿಗಳಿಗೆ ಸರ್ಕಾರದಿಂದ ಅದನ್ನ ತಿಳಿಸಿ ಅವರಿಗೆ ಪೂರ್ತಿ ಪ್ರಮಾಣ ಸರ್ವೆ ಮಾಡ್ಬೇಕು ಅಂತ ಹೇಳಿ ನಮ್ಮ ಆಗ್ರಹ.
ತಮ್ಮ ಪರಿಚಯ ಸರ್.
ನನ್ನ ಹೆಸರು ಸುರೇಶ್ ಅಂದ್ಬಿಟ್ಟು, ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಸಂಘಟನಾ ಒಕ್ಕೂಟದಿಂದ ರಾಜ್ಯಾಧ್ಯಕ್ಷರು ಸುರೇಶ್.